ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಕಡುಬು ಜೊತೆಗೆ ಅವರೇ ಬೇಳೆದು ತೊಗೆ ಮಾಡಿದ್ದೆ. ನಿಮಗೆಲ್ಲ ಯಾರಿಗೂ ಅಷ್ಟು ಗೊತ್ತಿಲ್ಲ ಅನಿಸುತ್ತೆ, ಅವರೇ ಬೇಳೆಯಲ್ಲಿ ತೊಗೆ ಸ್ವೀಟ್ ಡಿಶ್ ಅದು ನಮ್ಮ ಅಜ್ಜಿಯವರೆಲ್ಲ ಮಾಡ್ತಿದ್ರು. ಸೊ ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಚಿಕ್ಕಮಂಗ್ಳೂರಲ್ಲಿ ಸಿಕ್ಕಾಬಟ್ಟೆ ಮಳೆ ಬರ್ತಿದೆ. ಸೊ ಅದಕ್ಕೆ ಈವ್ನಿಂಗಿಗೆ ಸ್ನ್ಯಾಕ್ಸ್ ಡ್ರೈ ಗೋಬಿನ ಮಾಡ್ತಾಯಿದ್ದೀನಿ, ಈ ಚಳಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಫಸ್ಟು ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೆ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಕಡುಬು ಮಾಡೋಣ ಅಂದ್ಕೊಂಡೆ. ಕಡುಬಿಗೆ ಸ್ವೀಟ್ ಡಿಶ್ ಒಂದು ಅವರೇ ಬೇಳೆದು ತೊಗೆ ಅಂತ ಮಾಡ್ತಾರೆ. ನಮ್ಮ ಅಜ್ಜಿಯವರೆಲ್ಲ ತುಂಬ ಚೆನ್ನಾಗಿ ಮಾಡೋರು. ಸೊ ಅದನ್ನು ಒಂದು ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗಿತ್ತು. ನೋಡಿ, ಕಡುಬಿನ ಹಿಟ್ಟು ಚೆನ್ನಾಗಿ ಬೆಂದಿದೆ. ಕಡುಬು ಅಷ್ಟೇ ಒರಟಾಗಲ್ಲ, ಈ ರೀತಿ ಹಿಟ್ಟು ಚೆನ್ನಾಗಿ ಬೆಂದ್ಕೊಂಡಿದ್ರೆ. ಸೊ ಕಡುಬನ್ನ ಮೊದಲಿಗೆ ಬೇಯೋದಕ್ಕಿಟ್ಟು ಆ ನಂತರ ಅವರೆ ಬೇಳೆಲಿ ತೊಗೆನ ಮಾಡೋದಕ್ಕೆ ಇಟ್ಕೋತೀನಿ. ಮೊದಲಿಗೆ ನಾನು ಒಂದು ಕಾಲು ಪಾವ್ನಷ್ಟು ಅವರೆಬೇಳೆನ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ನೆಂದರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ಅವರೆಬೇಳೆನ ನೆನೆಯೋದಕ್ಕಿಟ್ಟು ಇಲ್ಲಿ ಕಡುಬು ಬೇಯಿಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಪ್ಲೇಟಿಗೆ ಹಾಕ್ತಾಯಿದ್ದೀನಿ ಹಿಟ್ಟನ್ನು. ಕಡುಬು ಮಾಡೋದಕ್ಕೆ ಹಿಟ್ಟಿಗೆ ಅಕ್ಕಿ ಎಷ್ಟು ನೆನೆಸಿರ್ತೀವಿ ಅದಕ್ಕೆ ತಕ್ಕನಾಗಿ ಉದ್ದಿನಬೇಳೆ ಮತ್ತು ನೈಟ್ ಉಳಿದಿರುತ್ತಲ್ವ ಅನ್ನ, ಸೊ ಅದನ್ನೆಲ್ಲ ಹಾಕಿ ಮಾಡಿದ್ರೆ ಕಡುಬು ಒರಟಾಗಲ್ಲ, ಚೆನ್ನಾಗಿ ಬರ್ತವೆ. ಒಂದೊಂದು ಸಲ ಹೆಚ್ಚು ಕಡಿಮೆ ಆಯಿತು ಅಂದರೆ ಕಡುಬು ಒರಟಾಗ್ತವೆ, ತಿನ್ನೋದಕ್ಕೆ ಆಗಲ್ಲ. ಸೊ ಹಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ಕಡುಬು ಚೆನ್ನಾಗಿಯೇ ಬರುತ್ತೆ ಅಂದ್ಬಿಟ್ಟು. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ತೊಗೆನ ಮಾಡ್ತಾಯಿದ್ದೀನಿ. ಈ ತೊಗೆನ ನಮ್ಮ ಅಜ್ಜಿಯವರೆಲ್ಲ ಮಾಡೋರು, ಮತ್ತು ನಮ್ಮ ಅಜ್ಜಿ ಎಲ್ಲ ಹೋದ್ಮೇಲೆ ಯಾರೂ ಮಾಡ್ತಾನೆ ಇರಲಿಲ್ಲ. ಬಟ್ ನನಗೆ ಸ್ವಲ್ಪ ನೆನಪಿತ್ತು. ಸೊ ಆ ಇದ್ರ ಮೇಲೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕಾಲು ಪಾವ್ನಷ್ಟು ಅವರೆಬೇಳೆನ ನೆನೆಯೋಕ್ಕಿಟ್ಟಿದ್ದೆ. ಒಂದು ಅರ್ಧ ಗಂಟೆ ನೆಂದರೆ ಸಾಕು, ಅದೇನು ಚೆನ್ನಾಗಿಯೇ ಬೇಯ್ಕೊಳ್ಳುತ್ತಲ್ವ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಏನು ಹಾಕೋಂಗಿಲ್ಲ, ಬರೀ ಅವರೆಬೇಳೆನ ಬೇಯಿಸ್ಕೋಬೇಕು. ಸೊ ಅವರೆಬೇಳೆ ಕುಕ್ಕರ್ ವಿಷಲ್ ಆಗೋದ್ರೊಳಗೆ ಬೆಲ್ಲದ ಪಾಕನೂ ಮಾಡಿಕೊಂಡೆ. ಬೆಲ್ಲನ ಕರಗಿಸ್ಬಿಟ್ಟು ಸ್ವಲ್ಪ ಸೋಸಿ ಎತ್ತಿಟ್ಕೊಂಡೆ. ನಾನೀಗ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಮತ್ತು ಏಲಕ್ಕಿನ ಹಾಕಿ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಕಾಮನಾಗಿ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ ಅನಿಸುತ್ತೆ ಅವರೆ ಬೇಳೆಲಿ ಈ ರೀತಿ ಸ್ವೀಟ್ ಡಿಶ್ ಮಾಡ್ತಾರೆ ಅಂತಂದ್ಬಿಟ್ಟು. ಸ್ವಲ್ಪ ತೆಳು ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಲಿ ಅಂದ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕ್ಕೋತಾ ಇದ್ದೀನಿ. ಸೊ ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ನೋಡಿ, ಅವರೆಬೇಳೆ ಚೆನ್ನಾಗಿ ನೆಂದಿದೆ. ತುಂಬಾ ಬೇಯಲೂಬಾರ್ದು, ಅದು ಸ್ವಲ್ಪ ತಿನ್ನಬೇಕಾದ್ರೆ ಸಿಕ್ತಿರಬೇಕು ಅವರೆಬೇಳೆದು. ಸೊ ಹಾಗಿದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೆಂದಿರೋ ಅವರೆಬೇಳೆನ ಒಂದು ಪಾತ್ರೆಗೆ ತೆಕ್ಕೊಂಡು ಪಾಕನ ಕಾಯಿಸಿದ್ನಲ್ವ, ಸೊ ಅದನ್ನು ಸೋಸ್ಕೋತಾ ಇದ್ದೀನಿ ಅದರೊಳಗಡೆನೆ.
ಕಲ್ಲೆಲ್ಲ ಇರುತ್ತೆ ಅಂದ್ಬಿಟ್ಟು ಯಾವಾಗಲೂ ಪಾಕನ ಮಾಡಿ ಸೋಸ್ಕೊಂಡು ಹಾಕ್ತೀನಿ ಬೆಲ್ಲ ಏನಾದರೂ ಹಾಕೋದಾದರೆ. ಮತ್ತು ಮಿಕ್ಸಿ ಮಾಡಿದ್ನಲ್ವ, ಸೊ ಕಾಯಿ ಮತ್ತು ಕಡಲೆ ಮತ್ತು ಏಲಕ್ಕಿ ಅದನ್ನು ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಅವರೆಬೇಳೆ ತೊಗೆ. ಇದಕ್ಕೇನು ಹಸಿ ಅವರೆಬೇಳೆನೇ ಬೇಕು ಅಂತ ಏನಿಲ್ಲ. ಈ ರೀತಿ ಒಣಗಿರೋ ಅವರೆಬೇಳೆನೂ ಈ ರೀತಿ ಬೇಯಿಸಿ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಬೇಯಿಸ್ಕೊಂಡು ಮಾಡ್ಕೋಬಹುದು. ಸೊ ಅದನ್ನೆಲ್ಲ ನೀಟಾಗಿ ಹಾಕ್ಕೊಂಡು ಕುದಿಯೋಕೆ ಇಡ್ತಾಯಿದ್ದೀನಿ. ಒಂದು 10 ನಿಮಿಷ ಕುದಿಸಿದ್ರೆ ಸಾಕು. ಅಷ್ಟರಲ್ಲಿ ಕಡುಬು ಬೆಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಡುಬು. ಇದರ ಜೊತೆಗೆ ಈರುಳ್ಳಿ ಚಟ್ನಿನೂ ಮಾಡ್ಕೊಂಡಿದ್ದೆ ಕಡುಬಿಗೆ. ಸೊ ಈಸಿಯಾಗಿ ಮಾಡ್ಕೋಬಹುದು ಅವರೆಬೇಳೆ ತೊಗೆನ. ಸೊ ಎಲ್ಲರೂ ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತಾ, ಚಿಕ್ಕಮಂಗ್ಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ, 15 ಡೇಸಿಂದನೂ ಮಳೆ. ಬಟ್ ಈಗ 4-5 ಡೇಸಿಂದ ಆಚೆನೇ ಹೋಗೋಂಗಿಲ್ಲ, ಅಷ್ಟು ಮಳೆ ಸುರಿತಿದೆ. ಸೊ ಮಳೆ ಸುರಿತಿರೋದ್ರಿಂದ ರಂಗೋಲಿನೂ ಹಾಕೋಕ್ಕಾಗ್ತಾಯಿಲ್ಲ. ಸೊ ಡೈಲಿ ಯಾವ ರೀತಿ ಟೈಮ್ ಪಾಸ್ ಮಾಡೋದು ನಂಗೆ ಆಗೋಗ್ಬಿಟ್ಟಿದೆ. ಮಳೆ ಇರುತ್ತೆ, ಆಚೆ ಹೋಗೋಕ್ಕಾಗಲ್ಲ, ಹಂಗೆ ಕೆಲಸ ಮಾಡೋದಕ್ಕೂ ಬೋರ್ ಅನ್ನಿಸ್ತಿರುತ್ತೆ. ಏನು ಕೆಲಸ ಮಾಡೋದು ಬೇಡ, ಸುಮ್ಮನೆ ಕೂತ್ಕೊಂಡ್ಬಿಡೋಣ ಅಂತಲೇ ಅನ್ನಿಸ್ತಿರುತ್ತೆ, ಅಷ್ಟು ಮಳೆ ಸುರಿತಿದೆ. ನಮ್ಮ ಮನೇಲಿ ಹೂಕೋಸನ್ನ ತಂದಿದ್ದರು. ಸೊ ಅದ್ರದ್ದು ಡ್ರೈ ಗೋಬಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಚಳಿಗೆ ಏನಾದರೂ ಮಾಡ್ತಿರ್ಬೇಕು ಅನಿಸುತ್ತಲ್ವ, ಸೊ ಹಾಗಾಗಿ ಹೂಕೋಸನ್ನ ನಮ್ಮನೆ ಗದ್ದೆಲೇ ಬೆಳೆದಿದ್ವಿ. ಸೊ ತಂದಿದ್ದರು, ಫ್ರೆಶ್ಶಾಗಿ ಮಾಡೋಣ ಅಂತಂದ್ಬಿಟ್ಟು ಮೇಲ್ಗಡೆ ಎಲೆನೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಂತೂ ಯಾವಾಗಲೂ ಕೋಸು ಎಲೆಕೋಸು ಈ ಥರ ಎಲ್ಲ ಬೆಳೀತಾನೆ ಇರ್ತಾರಲ್ವ, ಸೊ ಫ್ರೆಶ್ಶಾಗಿಯೇ ಎಲ್ಲ ತರಕಾರಿನೂ ಸಿಗುತ್ತೆ. ಅದು ಕೆಲವೊಂದು ಸೀಸನಲ್ಲಿ ಅಷ್ಟೇ, ಕೆಲವೊಂದು ಸೀಸನಲ್ಲಿ ನಾವು ದುಡ್ಡು ಕೊಟ್ಟೆ ಕೊಂಡ್ಕೊಂಬರ್ಬೇಕು ತರಕಾರಿನೆಲ್ಲ. ಬಟ್ ನಮ್ಮನೇಲೇ ಹಾಕಿದ್ರು ಅಂತಂದ್ಬಿಟ್ಟು ಡ್ರೈ ಗೋಬಿ ಮಾಡೋಣ ಅಂದ್ಕೊಂಡೆ. ಹೂಕೋಸು ಎಲೆಕೋಸು ಎಲ್ಲ ಬೆಳೆದ್ರೂ ಯೂಸ್ ಮಾಡೋದು ಸ್ವಲ್ಪ ಕಡಿಮೆನೇ, ತುಂಬಾ ಸ್ಪ್ರೇ ಎಲ್ಲ ಮಾಡಿರ್ತಾರೆ ಅಂತಂದ್ಬಿಟ್ಟು ಗೋಬಿ ಅಷ್ಟೇ ಮಾಡೋದು. ಮತ್ತು ಇದನ್ನ ಯೂಸ್ ಮಾಡ್ಕೊಂಡು ಸಾಂಬಾರು ಪಲ್ಯ ಆ ಥರ ಏನೂ ಮಾಡೋಲ್ಲ, ಜಸ್ಟು ಗೋಬಿ ಅಷ್ಟೇ, ಅದೊಂದು ಇಷ್ಟಪಡ್ತಾರೆ ಅಂದ್ಬಿಟ್ಟು ಮಾಡೋದಷ್ಟೇ. ಸೊ ಮೇಲ್ಗಡೆ ಎಲೆನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಅದು ಈ ಹೂಕೋಸು ಮತ್ತು ಎಲೆಕೋಸಲ್ಲಿ ತುಂಬ ಹುಳಗಳಿರುತ್ತೆ, ಸೊ ನೋಡಿ ಹಾಕ್ಕೋಬೇಕು. ಸೊ ಹಂಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೋಡಿ ನೋಡಿ ಹಾಕ್ಕೋತಾ ಇದ್ದೀನಿ. ಇದರಲ್ಲೇ ಗೋಬಿ ಮಂಚೂರಿನೂ ಮಾಡ್ಕೋಬಹುದು, ಬಟ್ ನಾನಿವತ್ತು ಬರೀ ಡ್ರೈ ಗೋಬಿ ಅಷ್ಟೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಡ್ರೈ ಗೋಬಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ಗೋಬಿ ಮಂಚೂರಿ ಮಾಡಿದಂಗೆ ಆಗುತ್ತೆ. ಒಗ್ಗರಣೆ ಒಂದು ಹಾಕಿ ಮಿಕ್ಸ್ ಮಾಡಲ್ಲ ಅಷ್ಟೇ.
ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ರೆಡಿ ಮಾಡ್ಕೋಬೋದು. ಮಾಮೂಲಿ ಈರುಳ್ಳಿ ಬಜ್ಜಿ ಅದು ಇದು ಮಾಡೋದಕ್ಕಿಂತ ಈ ರೀತಿ ಕೋಸೆಲ್ಲ ಇದ್ದಾಗ ಡ್ರೈ ಗೋಬಿನ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಚಿಕ್ಕಮಗಳೂರು ಸೈಡಂತೂ ತುಂಬ ತರಕಾರಿ ಎಲ್ಲ ಸಿಕ್ಕೇ ಸಿಗ್ತಿರುತ್ತೆ. ಸೊ ಹಾಗಾಗಿ ಫ್ರೆಶ್ ಆಗಿ ತಂದ್ಬಿಟ್ಟು ಏನಾದರೂ ಮಾಡ್ಕೋತಾನೆ ಇರಬಹುದು. ಇವಾಗಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿರೋದ್ರಿಂದ ಬೇರೆ ಏನಾದರೂ ಖಾರ ಖಾರವಾಗಿ ತಿಂತಿರಬೇಕು ಅಂತ ಅನ್ನಿಸ್ತಿರುತ್ತೆ. ಸೊ ಆ ರೀತಿ ಹೂವಿನ ಎಲೆನೆಲ್ಲ ಬಿಡಿಸ್ಕೊಂಬಿಟ್ಟು ಸ್ವಲ್ಪ ಬಿಸಿ ನೀರಿಗೆ ಉಪ್ಪೆಲ್ಲ ಹಾಕಿ ಬೇಯಿಸ್ಕೊಂಡು ಬಸ್ಕೊಂಡಿದ್ದೀನಿ ಒಂದು 2-3 ನಿಮಿಷ. ಸೊ ಆ ಬಿಸಿ ಇದ್ದಾಗಲೇ ಅದಕ್ಕೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಬಟ್ಲಿನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡೆ, ಮತ್ತು 2 ಬಟ್ಲಿನಷ್ಟು ಅಕ್ಕಿ ಹಿಟ್ಟು, ಮತ್ತು 2 ಬಟ್ಲಿನಷ್ಟು ಕಾರ್ನ್ಫ್ಲೋರ್, ಮತ್ತು 2 ಬಟ್ಲಿನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋದ್ರಿಂದ ಎಲ್ಲದನ್ನು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೋಬೇಕು. ಸೊ ಇಷ್ಟನ್ನೆಲ್ಲ ಹಾಕಿದ್ಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. 1.5 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡೆ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೋಬೇಕು. ಉಪ್ಪು ಹಾಕಿ ಬೇರೆ ಬೇಯಿಸಿರ್ತೀವಿ, ಸೊ ನೋಡಿ ಹಾಕ್ಕೋಬೇಕು ಉಪ್ಪನ್ನ. ಸೊ ಹಿಟ್ಟನ್ನೆಲ್ಲ ನೀಟಾಗಿ ಖಾರ ಉಪ್ಪು ಎಲ್ಲ ಸೇರ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರಲ್ಲಿ ಹಾಕಿ ತೆಗೆದಿರೋಂಥ ಗೋಬಿ ಅಂದರೆ ಎಲೆ ಹೂಕೋಸನ್ನು ಹಾಕ್ಕೋತಾ ಇದ್ದೀನಿ. ಸೊ ಅದು ಸ್ವಲ್ಪ ಬಿಸಿ ಇರುತ್ತಲ್ವ, ನೀರು ಹಾಕ್ಕೊಳ್ಳೋದೇನು ಬೇಡ. ಹಿಟ್ಟನ್ನು ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋತಾ ಇರಬೇಕು, ಯಾಕೆಂದರೆ ಅದರಲ್ಲೂ ನೀರಿನ ಅಂಶ ಇರೋದ್ರಿಂದ ನೀರನ್ನ ಹಾಕ್ಕೊಂಡ್ರೆ ತುಂಬಾ ತೆಳುವಾಗ್ಬಿಡುತ್ತೆ. ಸೊ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೀರನ್ನ ಚುಮ್ಕಿಸ್ಕೊಂಡು ಮಾಡಬೇಕು, ಜಾಸ್ತಿ ನೀರು ಹಾಕ್ಬಾರ್ದು, ಇಲ್ಲಾಂದರೆ ತುಂಬಾ ತೆಳುವಾಗ್ಬಿಡುತ್ತೆ, ಹಿಟ್ಟು ಅಂಟ್ಕೊಳಲ್ಲ ಹೂವಿನ ಕೋಸಿಗೆಲ್ಲ. ಸೊ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು, ಎಲ್ಲರೂ ಟ್ರೈ ಮಾಡ್ಬೋದು, ಅಷ್ಟು ಈಸಿಯಾಗಿ ಮಾಡ್ಕೋಬಹುದು ಇದನ್ನು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ನೀಟಾಗಿ ಹಾಕಿ ಕಲಸ್ಕೊತಾ ಇದ್ದೀನಿ. ಸೊ ಈ ರೀತಿ ಎಲ್ಲ ಕಲಸಿದ ಮೇಲೆ ಈ ರೀತಿ ರೆಡಿ ಆಯಿತು. ಅಷ್ಟರಲ್ಲೇ ಎಣ್ಣೆನೂ ಕಾಯೋದಕ್ಕಿಟ್ಟು ಎಣ್ಣೆ ಕಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಹಾಕ್ಕೋತಾ ಇದ್ದೀನಿ. ಮಾಮೂಲಿ ಬೋಂಡ ಬಜ್ಜಿ ಹಾಕ್ತೀವಲ್ವ, ಅದೇ ಥರನೇ ನೋಡಿ ಹಾಕ್ಕೋಬೇಕಷ್ಟೆ. ಸ್ವಲ್ಪ ಹೊತ್ತು ಮಾಮೂಲಿ ಈರುಳ್ಳಿ ಬಜ್ಜಿಗಿಂತ ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸ್ಬೇಕು, ಏಕೆಂದರೆ ಹೂಕೋಸು ಇರುತ್ತಲ್ವ, ಸೊ ಒಳಗೆಲ್ಲ ಬೇಯಬೇಕು. ಹಾಗಾಗಿ ಮಾಮೂಲಿ ಬೋಂಡ ಬಜ್ಜಿಗಿಂತ ಒಂದು 5 ನಿಮಿಷ ಜಾಸ್ತಿ ಬೇಯಿಸ್ಕೋಬೇಕು.
ಇದಕ್ಕೇನೆ ಈರುಳ್ಳಿ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡಿಕೊಂಡು ಹಾಕ್ಕೊಂಡು ಮಾಡಿದ್ರೆ ಗೋಬಿ ಮಂಚೂರಿನೂ ರೆಡಿಯಾಗುತ್ತೆ. ಬಟ್ ನಾನು ಬರೀ ಡ್ರೈ ಗೋಬಿನ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು, ತುಂಬಾ ಚೆನ್ನಾಗೇ ಬರುತ್ತೆ. ಸೊ ಇದಕ್ಕೆ ಟೊಮೊಟೊ ಸಾಸ್ ಜೊತೆಗೆ ಹಾಕ್ಕೊಂಡು ತಿಂದರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಚಿಕ್ಕಮಂಗ್ಳೂರಲ್ಲಿ ಸುರಿತಾ ಇರೋ ಮಳೆಗೆ ಈ ಚಳಿಗೆ ಸೂಪರ್ ಕಾಂಬಿನೇಷನ್ನು. ಸದ್ಯಕ್ಕೆ ಈ ಮಳೆ ಬೇಗ ನಿಲ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.